ಇರ್ತಕ್ಕಂಥ ಪೂಜ್ಯ ಬಿಕ್ಕುಳಿಯವರು ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಸಹ ಈಗ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಮನವಿ.
ನೋಡಿ, ಕರ್ನಾಟಕದಿಂದ ಮೊಟ್ಟ ಮೊದಲಿಗೆ ಡಾಕ್ಟರ್ ಎಂ ವೆಂಕಟರಮಣಗೆ ಆ ಪ್ರಶಸ್ತಿ ಸಿಕ್ಕಿದೆ. ಅದಕ್ಕೆ ಒಂದು ಜೋರ ಚಪ್ಪಾಳೆ ಇರಲಿ.
ಜೈ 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 ಜೈ.
ವಿಧಿಯುಕ್ತವಾಗಿ ಸ್ಥಾಪಿಸಿ
ವಿಧಿಯುಕ್ತವಾಗಿ ಸ್ಥಾಪಿಸಿ
ಅದರ ಎಲ್ಲಾ ಪ್ರಜೆಗಳಿಗೆ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ.
ಅದರ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ,
ಮೊಬೈಲ್ ಎಲ್ಲ ಹಿಂದೆ, ಮೊಬೈಲ್ ಎಲ್ಲ.
ಜೈ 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 ಜೈ
ಜೈ ಭೀಮ್, ಜೈ ಭೀಮ್, ಭೀಮ್.
ಜೈ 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 ಜೈ. ದಯವಿಟ್ಟು ಕಾರ್ಯ
ಅಂತ ಹೇಳ್ತಿಲ್ಲ, ಎಲ್ಲ ಹಿರಿಯ ಹೋರಾಟಗಾರರಿದಾರಲ್ಲ, ಅನೇಕ ನಮ್ಮ ಸುರೇಶ್ ಅವರು ಹೇಳ್ತಾ ಇದ್ರು, ಸಿ ಮನುಷ್ಯ ತೊಂಬತ್ತು ಒಳ್ಳೆ ಕೆಲಸಗಳನ್ನ ಮಾಡಿದಾಗ ಆ ಪ್ರಕ್ರಿಯೆಯೊಳಗೆ ಅರಿವಿದ್ದು ಅರಿವಿಲ್ಲದ ಕೆಲಸ ಮಿಸ್ಟೇಕ್ ಆಗ್ತವೆ.
ನಲ್ಲಿ ಒಬ್ಬ ಉಪಾಧ್ಯಕ್ಷ ಇದ್ದೆ ನಾನು. ರೂಲಿಂಗ್ ಪಾರ್ಟಿಲಿ ಕೆ ಪಿ ಸಿ ಸಿ ಉಪಾಧ್ಯಕ್ಷ. ಸಂಘಟನೆ ಮಾಡೋ ಅವಶ್ಯಕತೆ ಇಲ್ಲ. ರಾಜಕಾರಣಿಗಳಿದ್ದಾರೆ, ಹೋಗ ಅವ್ರ ಮನೆ ಗುಲಾಮಗಿರಿ ಮಾಡಿ. ಪ್ರಾಮಾಣಿಕವಾಗಿ ಮಾಡ್ತೀನಿ ಅನ್ನೋದಿದ್ರೆ ಬಾಬಾ ಸಾಹೇಬ್ ಹೆಸರು ಹೇಳಿ ಕಟ್ಟಿರೋ ಸಂಸ್ಥೆ ಮೇಲೆ ಮಾಡೋಕೆ.
ಶಂಕರ್ ರಾಮಲಿಂಗಯ್ಯನವರು ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ. ಹಾಗೇನೆ ಒಂದು ಹೆಮ್ಮೆ ಇದು, ಅವರು ಇವತ್ತು ಬಡವರ ಮಧ್ಯೆ ನಿಂತ್ಕೊಂಡು ಬಡವರಿಗೆ ಮಾಡಿರ್ತಕ್ಕಂಥ ಕೆಲಸಗಳನ್ನ ನೀವು ಯಾರು ಹತ್ರದಿಂದ ನೋಡಿದ್ದೀರೋ ಏನೋ ಗೊತ್ತಿಲ್ಲ, ನಾನಂತೂ ನೋಡಿದ್ದೀನಿ. ಯಾಕಂದ್ರೆ ನಮ್ಮನೆ ಅವ್ರ ಮನೆ ಪಕ್ಕ ಪಕ್ಕನೆ, ಸಿದ್ದಾಪುರದಲ್ಲಿ ನಮ್ಮನೆ ಅವ್ರ ಮನೆ ಪಕ್ಕ ಪಕ್ಕದಲ್ಲೇ. ಅವ್ರು ಮಾಡಿರುವಂತ ಒಂದೊಂದು ಹೋರಾಟಗಳು ನಾನು ಹತ್ತಿರದಿಂದ ನೋಡಿರೋ. ನಾನು ಬೇರೆಯವ್ರ ಜೊತೆ ಇದ್ದಿರ್ಬೋದು, ಆದ್ರೆ ವೆಂಕಟರಮಣ್ಣ ಅವ್ರ ಬಗ್ಗೆ ನನಗೆ ತುಂಬಾ ಪ್ರೀತಿ ಗೌರವ ಆಗ್ಲಿಂದ.
ಪತ್ರಿಕೆಯಲ್ಲಿ ನೋಡಿದಂಥ ವಿಚಾರ ತಿಳಿಸಲೇಬೇಕು. ಆ, ಅಣ್ಣ ವೆಂಕಟರಮಣ್ಣವರನ್ನ ನಾವು ಎಲ್ಲರೂ ಕೂಡ ಖುಷಿಯಿಂದಾಗಿ ಬಡವರ ಸಾಹೇಬ ಅಂತ ಕರಿತೀವಿ. ಅದಕ್ಕಿಂತ ಹೆಚ್ಚಾಗಿ ಅಣ್ಣನ್ನ ಆ, ದಕ್ಷಿಣ ಭಾರತದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಕರೆದ್ರೆ ತಪ್ಪಾಗಲಾರದು. ಕಾರಣ ಇಷ್ಟೇ, ಹಲವು ಬಡವರಿಗೆ ನಿವೇಶನಗಳು ಇರ್ಬೋದು, ಹಲವು ತಳ ಸಮುದಾಯದವರಿಗೆ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಕಳೆದ ಮೇ ಬಿ ನನಗೆ ನಾನು ಕೇವಲ ನಲವತ್ತಾರು ವರ್ಷ ಅವರ ಹೋರಾಟದ ಅನುಭವ ಕೂಡ ನನಗೆ ವಯಸ್ಸಾಗಲಿಲ್ಲ, ಅಷ್ಟು ದೊಡ್ಡ ಅನುಭವ.
ಆ, ಮೊನ್ನೆ ಮೊನ್ನೆ ನಮ್ಮ ಆಂಜನೇಯಲು ಸಾಹೇಬರು, ನನ್ನ ಸಮುದಾಯದ ಹಿರಿಯ ನಾಯಕರು ಸಿದ್ದರಾಮಯ್ಯನವ್ರಿಗೆ ಹೇಳ್ತಾರೆ, ದಕ್ಷಿಣ ಭಾರತದ ಅಂಬೇಡ್ಕರ್ ಸಾಹೇಬರು ಅಂತ ಕರಿಬೇಕು ಅಂತ. ನಿಜವಾಗ್ಲೂ ಅವರು ನಾನು ತಪ್ಪಾಗಿ ಅರ್ಥಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಆ ರೀತಿ ಕರೆದಿತ್ತು ಬಹಳ ತಪ್ಪಂತ ಹೇಳ್ತೀನಿ. ಯಾಕೆಂತಂದ್ರೆ ಸಿದ್ದರಾಮಯ್ಯನವರು ಪಿ ಟಿ ಸಿ ಎಲ್ ವಿಚಾರದಲ್ಲಿ ಧ್ವನಿ ಎತ್ತಿ ಇವತ್ತೇನು ನ್ಯೂ ಅಮೆಂಡ್ಮೆಂಟ್ ಆಗಿದೆ, ಆ ಒಂದು ಎಲ್ಲ ವಿಚಾರಗಳಲ್ಲೂ ಬಹಳ ದೊಡ್ಡ ನಮಗೆ ಪ್ರತಿಫಲ ಸಿಕ್ಕಿದೆ, ನ್ಯಾಯ ಸಿಕ್ಕಿದೆ ಅಂತಂದ್ರೆ ಅದಕ್ಕೆ ಪ್ರಮುಖ ಪ್ರಮುಖವಾಗಿ ಅಣ್ಣ ವೆಂಕಟರಮಣ್ಣನವರ ಒಂದು ಹೋರಾಟದ ಪ್ರತಿಫಲ ಅಂತ ಹೇಳಿ ಹೇಳ್ತೀನಿ. ಸಿದ್ದರಾಮಯ್ಯನವರು ಬರೀ ದಲಿತರ ಪರ ದಲಿತರ ಪರ ಅಂತ ಹೇಳ್ಕೊಂಡು ದಲಿತ
ಅಂಬೇಡ್ಕರ್ ಅವರ ಪಾದಶರಣಗಳಿಗೆ ನನ್ನ ಪ್ರಥಮ ಪ್ರಣಾಮಗಳನ್ನು ಸಲ್ಲಿಸಿ, ಸಂವಿಧಾನದಲ್ಲಿ ಆಶೀರ್ವಚನದಲ್ಲಿ ಕಾರ್ಯಕ್ರಮಗಳು ನಡೆಸ್ಕೋಬೇಕು ಅನ್ನೋ ಪರಿಪಾಠವನ್ನ ನಮ್ಮ ಎಲ್ಲ ದಲಿತ ಸಂಘಟನೆಗಳು ರೂಢಿಸ್ಕೊಂಡ್ರೆ ಪ್ರಬುದ್ಧ ಭಾರತ ನಿರ್ಮಾಣಕ್ಕೆ ಅದೇ ನಾಂದಿ ಆಗುತ್ತೆ ಅನ್ನೋ ಮಾತನ್ನ ಮೊಟ್ಟ ಮೊದಲನೇದಾಗಿ ನಾನು ಅವ್ರಿಗೆ ನನ್ನ ನಮನಗಳನ್ನು ತಿಳಿಸ್ತಾ ಇದ್ದೀನಿ. ನನಗೆ ಬಂದಿರವು ಬೇರೆ ಬೇರೆ ಸಂದರ್ಭಗಳಲ್ಲಿ ನನಗೆ ಪ್ರಶಸ್ತಿಗಳು ನೀಡಿರ್ತಕ್ಕಂಥದ್ದು. ಇದು ಅವಾರ್ಡ್ನ ಬರಹ. ಎಂಬತ್ತನೇ ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಥಾಪನೆ ಮಾಡಿರ್ತಕ್ಕಂಥ ಪೀಪಲ್
ನಾನು ಪ್ರತಿಯೊಬ್ಬರು ನನ್ನ ಮನವಿ ಮಾಡ್ಕೊಳ್ತೀನಿ.
ಎಲ್ಲ ನೋಡಿ, ಕರ್ನಾಟಕದಿಂದ ಮೊಟ್ಟ ಮೊದಲಿಗೆ ಡಾಕ್ಟರ್ ಎಂ ವೆಂಕಟರಮಣಯ್ಯಗೆ ಆ ಪ್ರಶಸ್ತಿ ಸಿಕ್ಕಿದೆ. ಅದಕ್ಕೊಂದು ಜೋರ ಚಪ್ಪಾಳೆ ಇರಲಿ.
ಒಂದು ಸಂಘಟನೆ ಕಟ್ತೀನಿ, ನಿಮ್ಮ ಆಶೀರ್ವಾದ ಬೇಕು ಅಂತೇಳಿ ಮೊಟ್ಟ ಮೊದಲಿಗೆ ನನ್ನ ಹತ್ರ ಬಂದಾಗ ಎಸ್ ಆತನ ಹೇಳ್ದ, ಕರ್ನಾಟಕ ಭೀಮಸೇನೆ ಬಹಳ ಚೆನ್ನಾಗಿದೆ ಅಂತ ಹೇಳಿ. ಯಾಕಂದ್ರೆ ಭೀಮಸೇನೆ ಅಂತ ಕಟ್ಟಿದ್ದು ಬಿ ಶ್ಯಾಮ್ ಸುಂದರ್ ಅವರು ಆಗಿನ ಕಾಲಕ್ಕೆ. ಬಿ ಶ್ಯಾಮ್ ಸುಂದರ್ ಹೋರಾಟ ನಿಮ್ಗೆ ಎಷ್ಟು ಗೊತ್ತಿದೆಯಲ್ಲೋ ಗೊತ್ತಿಲ್ಲ. ದಲಿತ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದ್ರೆ ಹೋಗಿ ಯಾರು ದೌರ್ಜನ್ಯ ಮಾಡಿದ್ರೆ ಅವ್ರ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿದಂತ ಹೋರಾಟಗಾರ, ಕ್ರಾಂತಿಕಾರ ಹೋರಾಟಗಾರ. ದಲಿತರ ಗುಡಿಸಲಿಗೆ ಬೆಂಕಿ ಇಟ್ಟಿದ್ದಾರೆ ಅಂದ್ರೆ ಅವ್ರ ಮನೆಗೆ ನುಗ್ಗಿ ಬೆಂಕಿ ಇಡ್ತಕ್ಕಂಥ ಹೋರಾಟಗಾರ. ನಿಜಾಂ ಕಾಲದಲ್ಲಿ ವಿದೇಶಾಂಗ ಸಚಿವರಾಗಿದ್ದಂಥವ್ರು ಮೊಟ್ಟ ಮೊದಲನೇ ಸ್ಕಾಲರ್ಶಿಪ್ ಎಸ್ ಸಿ ಎಸ್ ಟಿಗಳಿಗೆ ಸ್ಯಾಂಕ್ಷನ್ ಮಾಡಿದಂತ ಈ ಭೀಮ್ ಶ್ಯಾಮ್ ಸುಂದರ್ ಹುಟ್ಟಾಕದಂತ ಭೀಮಸೇನೆಯನ್ನ ನನ್ನ ನಾಡಲ್ಲಿ ನಾನು ಕಟ್ತೀನಿ ಅಂತೇಳಿ ಇವತ್ತು ಈ ಕರ್ನಾಟಕ ಭೀಮಸೇನೆ ನಾಯಕತ್ವದಲ್ಲಿ ಶಂಕರ್ ರಾಮಲಿಂಗಯ್ಯ ಮುನ್ನಡೆಸ್ತಾ ಇರ್ತಕ್ಕಂಥದ್ದು, ನನ್ನ ಹೋರಾಟವನ್ನ ಮುಂದೆ ತೆಗೆದುಕೊಳ್ಳಲು ಹೋಗ್ತಕ್ಕಂಥ ವಾರಸುದಾರ ಇವತ್ತು ನಮ್ಮ ಸಂಘಟನೆ ಅಷ್ಟ ಅಷ್ಟೇ ಅಲ್ಲ, ಇಂಥ ಸಂಘಟನೆಗಳು ನೂರಾರು ಸಂಘಟನೆಗಳು ಕರ್ನಾಟಕದಾದ್ಯಂತ ಇದೆ ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಶಂಕರ್ ರಾಮಲಿಂಗಯ್ಯ ಅವರಿಗೆ ಮತ್ತು ಅವರ ಎಲ್ಲ ಒಡನಾಡಿಗೆ ನಾನು ಅಭಿನಂದನೆ ಹೇಳ್ತೀನಿ.